ಮುಜರಾಯಿ ಇಲಾಖೆಗೆ ಆದಾಯದ ಪ್ರಶ್ನೆ ಬರೋದೇ ಇಲ್ಲ. ಯಾಕಂದರೆ ನಮ್ಮಲ್ಲಿರ್ತಕ್ಕಂಥ ಮೂವತ್ತ್ನಾಲ್ಕು ಸಾವಿರ ದೇವಸ್ಥಾನಗಳು, ಯಾವ ದೇವಸ್ಥಾನಕ್ಕೆ ಹುಂಡಿನಲ್ಲಿ ಹಣ ಬರುತ್ತೆ ಅದೆಲ್ಲ ಆ ದೇವಸ್ಥಾನಕ್ಕೆ ಸೇರುತ್ತೆ. ಒಂದು ದೇವಸ್ಥಾನದಿಂದ ಇನ್ನೊಂದು ದೇವಸ್ಥಾನಕ್ಕೆ ಹಣ ಟ್ರಾನ್ಸ್ಫರ್ ಮಾಡೋಕ್ಕಾಗೋದಿಲ್ಲ. ಆದರೆ ಹುಂಡಿ ಈಗ ಸಾಕಷ್ಟು ದೊಡ್ಡ ದೊಡ್ಡ ದೇವಸ್ಥಾನಗಳು ಹೆಚ್ಚಾಗಿ ಬಂದಿದೆ. ಆ ಹಣ ಆ ದೇವಸ್ಥಾನದ ಅಭಿವೃದ್ಧಿಗೆ ಮಾತ್ರ ಸೀಮಿತ, ಬೇರೆ ಎಲ್ಲೂ ಕೂಡ ಬೇರೆ ದೇವಸ್ಥಾನಕ್ಕೂ ಕೂಡ ನಾವು ಕೊಡೋ ಹಾಗಿಲ್ಲ ಅದನ್ನು. ಒಟ್ಟಲ್ಲಿ ಹೆಚ್ಚು ದೇವಸ್ಥಾನಗಳಿಗೆ ಶಕ್ತಿ ಕಾರ್ಯಕ್ರಮ ಬಂದ ಮೇಲೆ ಓಡಾಟ ಕೂಡ ಸಾಕು ಸಫಿಷಿಯೆಂಟಾಗಿ ಜಾಸ್ತಿ ಆಗಿದೆ.
ಸರ್, ಈಗ ಮಕ್ಕಳಿಗೆ
ಈಗ ನಾನು ಏನಕ್ಕೆ ಆ ಮಾತು ಹೇಳಿದೆ ಅಂದರೆ, ನಾಲ್ಕು ಹಿಂದೆ ನಾಲ್ಕು ವರ್ಷದಿಂದ ಒಂದು ಬಸ್ಸು ತೊಗೊಂಡಿರಲಿಲ್ಲ, ಒಂದು ರಿಕ್ರೂಟ್ಮೆಂಟು ಮಾಡಿರಲಿಲ್ಲ. ನಾವು ಶಕ್ತಿ ಕಾರ್ಯಕ್ರಮ ಪ್ರಾರಂಭ ಮಾಡಿದ್ವಿ. ಪ್ರತಿದಿನ ಎಂಬತ್ನಾಲ್ಕು ಲಕ್ಷ ಜನ ಓಡಾಡ್ತಾ ಇದ್ರು ನಮ್ಮ ರಾಜ್ಯದಲ್ಲಿ ನಾಲ್ಕು ಕಾರ್ಪೊರೇಷನಿಂದ. ಒಂದೇ ಸಲ ಒಂದು ಕೋಟಿ ಮೇಲೆ ರೀಚ್ ಆಗೋಯಿತು. ಶಾಲಾ ಸಮಯದಲ್ಲಿ ಸ್ವಲ್ಪ ಮಕ್ಕಳಿಗೆ ತೊಂದರೆ ಆಗಿದೆ. ಈಗ ಇಲ್ಲಿ ಒಟ್ಟು ನಗರ ಸಾರಿಗೆನೂ ಸೇರಿ ಎಂಟುನೂರ ಐವತ್ತಕ್ಕಿಂತಲೂ ಹೆಚ್ಚು ಬಸ್ಸುಗಳು, ಎಂಟುನೂರ ಎಂಬತ್ನಾಲ್ಕು ಬಸ್ಸು ಹೊಸ ಬಸ್ ಬರುತ್ತೆ.
ಎಂಟುನೂರ ಎಂಬತ್ನಾಲ್ಕು.
ಬರೋದ್ರಿಂದ ಒಂದೆರಡು ತಿಂಗಳಲ್ಲಿ ಬಂದ್ಬಿಡುತ್ತೆ, ಮಾರ್ಚಿಗೆ ಮುಂಚೆ ಬಂದ್ಬಿಡುತ್ತೆ. ಹಾಗೇನಾಗುತ್ತೆ, ಈಗ ಶಾಲಾ ಮಕ್ಕಳ ಸಮಯ ಅಂದರೆ ಈ ಪೀಕ್ ಅವರ್ಸಲ್ಲಿ ಸ್ವಲ್ಪ ಸಮಸ್ಯೆ ಏನಿತ್ತು ಅದೆಲ್ಲ ಕೂಡ ನೂರಕ್ಕೆ ನೂರು ಭಾಗ ಪರಿಹಾರ ಆಗುತ್ತೆ.
ಸರ್, ಈಗ ಹೆಣ್ಮಕ್ಳಲ್ಲಿ ಜಗಳ ಹಚ್ಚೋ ಕಾರ್ಯ ಮಾಡ್ತಿದ್ರೆ ಕಾಂಗ್ರೆಸ್ನವರು ಅಂತ ಬಿಜೆಪಿ ಆರಾಮ ಮಾಡ್ತಾರೆ.
ಹೇಗೆ
ಬಸ್ಸಲ್ಲಿ ಜಗಳ ಆಗ್ತಿದೆ ಜಾಸ್ತಿ.
ಈಗ ಅವ್ರ ಕೆಲಸನೂ ಮಾಡಲ್ಲ ಬಿ ಜೆ ಪಿಯವರು, ಕೆಲಸ ಮಾಡೋರಿಗೂ ಬಿಡಲ್ಲ. ಆಗೋದಕ್ಕೆ ಅರ್ಕತ್ತು ಆಗದಕ್ಕೆ ಕುಮ್ಮಕ್ಕು ಅಂತಾರಲ್ಲ, ಹಂಗೆ ಬಿ ಜೆ ಪಿಯವರು ನಾಲ್ಕು ವರ್ಷನ ಒಂದು ಬಸ್ಸು ತಗೊಳ್ಳಿಲ್ಲಪ್ಪ ಅವರು. ತಗೊಂಡ್ರ ಅವ್ರು ಯಾವ್ದನ? ನಿಮ್ಮನ್ನ ಯಾವತ್ತನ ನಾಲ್ಕು ವರ್ಷದಲ್ಲಿ ಒಂದು ಬಸ್ ತಗೊಂಡು ಒಂದು ಕಾರ್ಯಕ್ರಮ ಕರೆದಿದ್ರ? ಈ ಬಸ್ ಸ್ಟ್ಯಾಂಡ್ ಯಾಕೆ ಕಟ್ಸ್ಲಿಲ್ಲ ಅವರು ಅಲ್ವಾ? ಆಮೇಲೆ ಹದಿಮೂರು ಸಾವಿರದ ಎಂಟುನೂರ ಎಂಬತ್ತೆಂಟು ಜನ ರಿಟೈರ್ಡ್ ಆಗಿದ್ರು. ನಾಲ್ಕು ವರ್ಷದಲ್ಲಿ ಒಂದು ರಿಕ್ರೂ ರಿಕ್ರೂಟ್ಮೆಂಟು ಮಾಡಲಿಲ್ಲ ಅವರು, ಒಂದು ರಿಕ್ರೂಟ್ಮೆಂಟು ಮಾಡಲಿಲ್ಲ ಬಿ ಜೆ ಪಿಯವರು, ಒಂದು ಹೊಸ ಬಸ್ ತಗೊಳ್ಳಿಲ್ಲ. ನಮ್ಮಲ್ಲಿ ಬಂದ್ಬಿಟ್ಟು ಜಗಳ. ನಾವು ಪಾಪ ಹೆಣ್ಮಕ್ಳೆಲ್ಲ ಪ್ರತಿದಿನ ಅರವತ್ತು ಲಕ್ಷ ಜನ ಹೆಣ್ಮಕ್ಳು ನಮ್ಮ ಬಸ್ಸುಗಳಲ್ಲಿ ಓಡಾಡ್ತಾ ಇದ್ದಾರೆ. ದೇವಸ್ಥಾನಕ್ಕೆ ಹೋಗ್ತಾರೆ, ಶಾಲೆಗೆ ಹೋಗ್ತಾರೆ, ಕಾಲೇಜ್ಗೆ ಹೋಗ್ತಾರೆ, ನೆಂಟರ ಮನೆಗೆ ಹೋಗ್ತಾರೆ. ಅವ್ರಿಗೆ ಹೊಟ್ಟೆ ಉರಿ ತಡೆಯೋಕ್ಕಾಗ್ತಿಲ್ಲ ಬಿ ಜೆ ಪಿಯವ್ರಿಗೆ.
ಸರ್, ಈಗ K S R C conductor ಮತ್ತು ಡ್ರೈವರ್ಗಳ ಅವರಿಗೆ ಸ್ವಲ್ಪ ಸಮಸ್ಯೆ ಆಗಿದೆ. ಜನ ಜಾಸ್ತಿ ಹತ್ತೋದ್ರಿಂದ ಅವ್ರಿಗೆ ಸಮಸ್ಯೆ ಆಗಿದ್ರಿಂದ ಮಕ್ಕಳ ಮೇಲೆ ಸಿಟ್ಟು ತೆಗೆಯುವಂಥದ್ದು.
ಈಗ ಎಂಟುನೂರ ಎಂಟುನೂರ ಎಂಬತ್ನಾಲ್ಕು ಬಸ್ಸು ಬರೋದ್ರಿಂದ ಒತ್ತಡ ಕಡಿಮೆ ಆಗುತ್ತೆ.
ನಿನ್ನೆ ಕೆಳಗೆರೆಯಲ್ಲಿ ಅಲ್ಲ, ಮಕ್ಕಳ ಮೇಲೆ ಹರಿಯುವಂಥದ್ದು, ಹೊಡೆಯುವಂಥದ್ದು ಎಷ್ಟು ಮಟ್ಟಿಗೆ?
ಆಮೇಲೆ ರಿಕ್ರೂಟ್ಮೆಂಟ್ ಎರಡು ಸಾವಿರ ಜನ ಎರಡು ಸಾವಿರ ಜನ ರಿಕ್ರೂಟ್ಮೆಂಟು ಮಾಡ್ತೀವಿ. ಮತ್ತು ಎಂಟುನೂರ ಎಂಬತ್ನಾಲ್ಕು ಹೊಸ ಬಸ್ಸು ಬರೋದ್ರಿಂದ ಈಗೇನು ಸ್ವಲ್ಪ ಒತ್ತಡ ಇದೆ, ನೂರಕ್ಕೆ ನೂರು ಭಾಗ ಕಡಿಮೆ ಆಗುತ್ತೆ.
If you like this video, ಬೇಗ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ Alo T V Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.